ಕಂಡಿದ್ದೆಲ್ಲವನ್ನು ಕಂಡಿದ್ದು ರಸ್ತೆಯಲ್ಲಿ ಹೋಗ್ತಾ ಬರ್ತಾ ಯಾವ್ಯಾವ ಕಾಮಗಾರಿ ಕಾಣ್ತೋ ಎಲ್ಲವನ್ನು ನಂದೇ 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 ಅಂತ ಅಂತ ಬಂದ್ರೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲಾ ಯೋಜನೆಗಳು ನಾನೇ ಮಾಡಿದೆ, ಈಗ ರಸ್ತೆನೂ ನಾನೇ ಮಾಡಿದೆ ಅಂದ್ರೆ ಯಾರೋ ಕ್ಲೇಮ್ ಮಾಡ್ಕೋತಿದ್ರು, ಇರ್ಲಿ, ಎಲ್ಲವನ್ನೂ ನಾನೇ ಮಾಡಿದೆ ನಾನೇ ಮಾಡಿದೆ ಅಂತ ಹೇಳ್ಕೊಂಬಂದ್ರೆ ಅದೇ ನಿಮಗೆ ಮುಳುವಾಯ್ತು ಕಡೆಗೆ. ಅಂದ್ರೆ
ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಬಿಜೆಪಿ ಸರ್ಕಾರದ ಅವಧಿಯಲ್ಲೂ ಮಾಡಿದ್ದು ನಾನೇ ಮಾಡಿದೆ ಅಂತ ಹೇಳಿದ್ದು ನಿಮ್ಗೆ ಮುಳುವಾಯ್ತು. ಜೊತೆಗೆ ಅಪ್ಪ ಮಕ್ಕಳನ್ನ
ಅಲ್ಲ, ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಮಾಡಿದ್ದೆ ನಾವು ಮಾಡಿದ್ದೆ ಅಂತ ಹೇಳ್ಬೇಕು ನೀವು.
ಆಯ್ತು, ಹೇಳ್ತೀನಿ.
ಬೇರೆ ಯಾರೋ ಎಂ ಎಲ್ ಎ ಮಾಡಿದ್ದು ನಾನ್ ಮಾಡಿದೆ ಅಂತ ಹೇಳ್ಕೊಂಡು
ಆಯ್ತು
ಓಕೆ, ಹಾಂ ಹಾಂ
ಹಾ ಸೊ ಆ
ಆಯ್ತು ಆಯ್ತು.
ನಾನೇನು ಅಂತ ಹೆದರ್ಕೊಂಡೇ ಬಿಟ್ಟಿದ್ದೆ.
ರೀತಿ ಆಯ್ತು.
ಕಾಂಗ್ರೆಸ್ ಅವರಲ್ವಾ, ನಿಮ್ಗೆ ಉತ್ತರ ಹೇಳ್ತೀನಿ ಬನ್ನಿ.
ಕಡೆಗೆ ಕಡೆಗೆ ಆ ಡೆಲ್ಲಿಲಿ ಯಾರನ್ನೋ ನಂಬ್ಕೊಂಡು ಅಪ್ಪ ಮಕ್ಕಳನ್ನ ಎದುರಾಕೊಂಡ್ರಿ. ಕಡೆಗೆ ನಿಮ್ಗೆ ಆ ಅಲ್ಪ ವಿರಾಮ, ಅಧಿಕಾರದ ಅಲ್ಪ ವಿರಾಮದಲ್ಲಿ ಈಗ ನೀವಿದ್ದೀರಿ. ಆ ಈಗ ಸದ್ಯಕ್ಕೆ ನಿಮ್ಗೆ ಪ್ರತೀಕಾರದ ಉದ್ದೇಶದಿಂದ ಈಗ ನೀವು ತಿರುಗಾಡ್ತಾ ಇದ್ದೀರಾ.
ಪರವಾಗಿಲ್ಲ,
ತೋರ್ಸು ತೋರ್ಸು ತೋರಿಸ್.
ಹೊಡೆದಾಟ ಜಾಸ್ತಿ ನಿಮ್ ನಡೀತಾ ಇದೆ ಚೇರಿಗೋಸ್ಕರ. ಅದಕ್ಕೆ ಒಂದು ನಿಮಿಷ ಹೇಳ್ತೀನಿ, ಹೇಳೋದು ಕೇಳಿ.
ಅಲ್ಲ, ಒಂದೇ ಒಂದು ನಿಮಿಷ.
ಈ ಒಂದು ಹೇಳ್ತೀನಿ,
ಮನೆ ನೋಡ್ತೀರಾ, ಡಿಸ್ಟರ್ಬಿಂಗ್ ಮಾಡ್ತೀಯಾ?
ಯಾವ ವಿಚಾರ ಅಂತ ಹೇಳ್ತೀನಿ. ನಾನು ಮಾಡಿದೆ ನಾನು ಮಾಡಿದೆ ಅಂತಿದೆಯಲ್ಲ, ಎಷ್ಟು ರಾಜಕಾರಣಿಗಳು ನಾನು ಮಾಡಿದೆ ನಾನು ಮಾಡಿದೆ ಅದು ಕೆಲಸ ಮಾಡಿದೆ ಅಂತ ಹೇಳ್ತಾನೆ ಹೇಳಿ ಹೇಳಿ.
ಹೇಳು ಒಂಚೂರು.
ನೀವೊಂದು ಹೇಳಿ, ಪ್ರತಾಪ್ ಸಿಂಹ ಮಾಡಿರೋಂಥ ಒಂದು ಯಾವ, ಪ್ಲೀಸ್ ಒಂದು ನಿಮಿಷ ಕೇಳ್ಕೊಳ್ಳಿ. ಮೂಡ ಹಗರಣ ಆಯಿತು, ನಿಮ್ಮ ಮುಖ್ಯಮಂತ್ರಿ ಸಮೇತವಾಗಿ ಸೈಟ್ ತೊಗೊಂಡಿದ್ದಾರೆ. Except Pratap Simha, every other politician has taken a side from MUDA.
Irrespective of the party.
Yeah irrespective of all parties, ಯಾವುದು ಎಲ್ಲ ಪಾರ್ಟಿ, ನಾ ಪ್ರತಾಪ್ ಸಿಂಹ ಒಬ್ಬ ತಗೊಂಡಿಲ್ಲ, ಆಯಿತಾ?
ಹೇಳ್ಕಾಳಿ, ಅನ್ಎಜುಕೇಟೆಡ್ ಬಡೆತವ.
ಫಿಫ್ಟಿ ಫಿಫ್ಟಿನಲ್ಲಿ ನಾನು ಹೋಗಿಲ್ಲ, ನಾ ಮೂಡಕ್ಕೆ ಹೋಗಿಲ್ಲ. ಆದರೆ ಮೂಡದ ಹತ್ರ ನೂರೈವತ್ತಾರು ಕೋಟಿ ತೊಗೊಂಡಿದ್ದೀನಿ. ಯಾಕೆಂದರೆ
ಯಾಕೆ?
ಇದರಿಂದ ಕಬಿನಿಂದ ಸೆಕೆಂಡ್ ಸ್ಟೇಜ್ ನೀರು ತೊಗೊಂಬರ್ಲಿಕ್ಕೆ, ಬಿದಿರುಗುಂಡಿಂದ ನೀರು ತೊಗೊಂಬರೋದಕ್ಕೋಸ್ಕರವಾಗಿ, ಮೈಸೂರಿನ ನೀರು ತೊಗೊಂಬರೋದಕ್ಕೋಸ್ಕರ ಕೊಡಿಸಿದ್ದೀನಿ. ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಇವತ್ತು ಪ್ಲಾನ್ ಮಾಡೋದು, ಬೆಂಗಳೂರಿಗೆ ಇವತ್ತಿಲ್ಲ. ನಾನೇ ಇವತ್ತೇ ಪ್ಲಾನ್ ಮಾಡಿಬಿಟ್ಟು ನಿತಿನ್ ಗಡ್ಕರಿ ಅವ್ರ ಹತ್ರ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ತಗೊಂಡು ಅದನ್ನು ಡಿ ಪಿ ಆರ್ ಪ್ರಿಪೇರ್ ಮಾಡೋದಕ್ಕೆ ಹತ್ತು ಕೋಟಿ ತೊಗೊಂಬಂದಿನಿ. ಅದು ನಾನು ಮಾಡಿರೋದು.
ಯಾಕೆ ಕಳಿಸ್ತೀರಾ ಹೀಗೆ?
ಮೈಸೂರಿಗೆ ನಮಗೆ ಕ್ರಿಕೆಟ್ ಸ್ಟೇಡಿಯಂ ಬೇಕು, ನಮ್ಮವ್ರು ಯಾಕೆ ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬರಬೇಕು? ಒಂದು ಕಾಲದಲ್ಲಿ ಇಡೀ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತಿತ್ತು, ನಾವ್ಯಾಕೆ ಹೋಗ್ಬೇಕು ಅಲ್ಲಿಗೆ? ಮೈಸೂರಿಗೆ ಕ್ರಿಕೆಟ್ ಸ್ಟೇಡಿಯಂ ತರಬೇಕು ಅಂತ ಹೇಳಿ ನಾನು ಉಯಿಲಾಳೋ ಹತ್ರ ಇಪ್ಪತ್ತಾರು ಎಕರೆ ಜಾಗ ಹುಡುಕಿದೆ, ಅದನ್ನು ನಾನೇ ಮಾಡಿರೋದು. ಮೈಸೂರು ಏರ್ಪೋರ್ಟಿಗೆ ಒಂದು ಫ್ಲೈಟ್ ಬರ್ತಿರ್ಲಿಲ್ಲ ರೀ, ದನ ಮೇಯಿಸ್ತಿದ್ರು, ಫ್ಲೈಟ್ ಬರೋಂಗೆ ಮಾಡಿದೆ. ಒಂಬತ್ತು ಫ್ಲೈಟ್ ತಂದಿದ್ದೆ. ಕೋವಿಡ್ ಆದ ನಂತರ ಅದು ಪ್ರಾಬ್ಲಮ್ ಆಯಿತು. ಅದನ್ನು ಎಕ್ಸ್ಪ್ಯಾನ್ಷನಿಗೋಸ್ಕರ ಮುನ್ನೂರ ಹತ್ತೊಂಬತ್ತು ಕೋಟಿ ಬಸವರಾಜ ಬೊಮ್ಮಾಯಿಯವ್ರ ಹತ್ರ ಬೈಸ್ಕೊಂಡಿದ್ದು ನಿಮ್ಗೆ ಗೊತ್ತಿರ್ಬೋದು, ಟಿ ವಿಲಿ ನೋಡಿರ್ತೀರಿ ನೀವು ಹಿಂದೆ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಆಮೇಲೆ ಹುಣಸೂರಾಗಲಿ, ಪಿರಿಯಾಪಟ್ಟಣ ಆಗಲಿ, ಚಾಮುಂಡೇಶ್ವರಿ ನಮ್ಮ ಎಮ್ ಎಲ್ ಎಗಳಿಲ್ಲ. ನಾನು ಅದಕ್ಕೆ ಜಲ್ ಜೀವನ್ ಮಿಷನ್ ಅದು ಕನ್ವರ್ಜೆನ್ಸ್ ಮಾಡಿಬಿಟ್ಟು ಅದನ್ನು ನೀರು ತೊಗೊಂಬರ್ಬೇಕು ಅಂತ ಹೋದೆ. ಅದಕ್ಕೋಸ್ಕರ ಇದಕ್ಕೆ ಹಳೆ ಉಂಡುವಾಡಿ ಯೋಜನೆಗೆ ಇನ್ನೂರೈವತ್ತು ಕೋಟಿ ಎಕ್ಸ್ಟ್ರಾ ಕೊಡಿಸ್ದೆ, ಪಿರಿಯಾಪಟ್ಟಣಕ್ಕೆ ಇನ್ನೂರ ಹದಿಮೂರು ಕೋಟಿ ಕೊಡಿಸ್ದೆ, ಇನ್ನೂರ ಮೂವತ್ತೊಂಬತ್ತು ಕೋಟಿ, ಹುಣಸೂರಿಗೆ ಇನ್ನೂರ ಹದಿಮೂರು ಕೋಟಿ ಕೊಡಿಸ್ದೆ. ಇದು ನಾನು ಮಾಡಿದ್ದೆ ರೀ, ಸೆಂಟ್ರಲ್ ಗೌರ್ಮೆಂಟಿಂದ ನಾನು ತೊಗೊಂಬಂದಿದ್ದು.
ಎಲ್ಲ ನೀವೇ ಮಾಡಿದ್ದು ಆದ್ರೆ ಯಾಕೆ ಟಿಕೆಟ್ ಕೊಡ್ಲಿಲ್ಲ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು, ಅಲ್ಲ ಒಂದು ಒಂದು ನಿಮಿಷ ನಾ ಕೇಳಿ.
Ticket.
ಇದನ್ನು ನಾನು ಮಾಡಿಸ್ದೆ. ಮೈಸೂರಲ್ಲಿ ಕಸ ತೆಗಿಯೋ ಕೆಲಸ, ಯಾವನು ಕಸ ತೆಗಿಯಲ್ರಿ. ನಿಮ್ಮ ಬೆಂಗಳೂರು ನೋಡ್ರಿ, ತಿಪ್ಪೆ ನಾರ್ತಾ ಇದೆ. ನಿಮ್ಮ
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು.
ಕಾರ್ಪೊರೇಟರ್ ಎಲ್ಲ ನಿಮ್ಮ ಎಮ್ ಎಲ್ ಎಗಳು ಮಾಡ್ತಾ ಇದ್ದಾರೆ, ಹೇಳಿ ಕೇಳಿ ಬೇಕಾದ್ರೆ ಹೋಗಿ ಅವ್ರ ಮನೆ ಹತ್ರ.
ಬಿಜೆಪಿ ಅವ್ರನ್ನ ಸೇರಿಸಿ.
ಅಲ್ಲಿ ಒಂದು ನಿಮಿಷ, ಬಿ ಜೆ ಪಿ ಕಾಂಗ್ರೆಸ್ ಅನ್ಬೇಡ್ರಿ, ನಿಮ್ಮೊಳಗಡೆ ತಿಪ್ಪೆ, ನಿಮ್ಮಲ್ಲಿ ದುಡ್ಡು ಎಣ್ಸೋಕ್ಕೆ ಟೈಮ್ ಇಲ್ಲ ನಿಮ್ಮ ಲೀಡರ್ಗಳಿಗೆ, ಆಯ್ತಾ? ಒಳಗಡೆ ತಿಪ್ಪೆ, ನಿಮ್ಮಲ್ಲಿ ದುಡ್ಡು ಎಣ್ಸೋಕ್ಕೆ ಟೈಮ್ ಇಲ್ಲ ನಿಮ್ಮ ಲೀಡರ್ಗಳಿಗೆ, ಆಯ್ತಾ? ಅದಕ್ಕೋಸ್ಕರ ಪ್ರತಾಪ್ ಸಿಂಹ ಹಂಗೆ ಹಿಂಗೆ ಅಂತ ಹೇಳ್ತಿರಲ್ಲ, ನಿಮ್ಮ ಪಾರ್ಟಿಯವರೇ ನಂಗೆ ಟಿಕೆಟ್ ಕೊಡಕ್ಕೆ ಬಂದಿದ್ರು ಗೊತ್ತಾ ನಿಮಗೆ?
ಹೆಂಗೆ ಪಂಚು?
ನಿಮ್ಮ ಟಿಕೆಟ್ ಅನೌನ್ಸ್ ಆಗಿದೆ ಯಾವತ್ತಂತ ಡೇಟ್ ಹೇಳ ನಾನು. ಮಾರ್ಚ್ ಒಂಬತ್ತನೇ ತಾರೀಕು ಯುಗಾದಿ ದಿನ ನಿಮ್ಮ ಟಿಕೆಟ್ ಅನೌನ್ಸ್ ಆಗಿದ್ದು, ಮೈಸೂರು ಟಿಕೆಟ್ ಅನೌನ್ಸ್ ಆಗಲಿಲ್ಲ ಗೊತ್ತಾ? ಏನಕ್ಕೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ರು? ಆಯಿತು,
ಅರ್ಥ ಆಯ್ತು ಅನ್ಸುತ್ತೆ.
ನಾ ಬಂದಿದ್ದಿದ್ರೆ ಉಂಟಲ್ರಿ, ನಾನು ಯಾರಿದ್ರು ಸೋಲಿಸ್ತಿದ್ದೆ ನಾನು, ನನಗೆ ಆ ಶಕ್ತಿ ಇತ್ತು. ಆಮೇಲೆ
No comments, no comments.
ಇಲ್ಲ ಸರ್.
ಶಿವಮೊಗ್ಗದು ನಿಮ್ಗೆ ಹೇಳ್ತೀನಿ, Tumakuru to Shivamogga two thousand sixteen start ಆಗಿದ್ದು, two thousand twenty four eight years ಆಯಿತು. ಮಾಡ್ತಾ ಆಗ್ತಾಯಿದೆಯಾ? ನನಗೆ ನಾನು ಯಾಕೆ ಮಾಡಿದೆ, ನಾನು ಹೆಂಗೆ ಮಾಡಿಸ್ತೀನಿ ನನಗೆ ಗೊತ್ತು. ಆಯ್ತು ರೀ.
ಏನ್ ಮುಖ ನೋಡ್ತಾ ಇದೀಯಾ? ಒಯ್ತಾ ಇರೋ, ಒಯ್ತಾ ಇರು.